ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಈ ಕಡೆ ಸುಭಾಷ್ಗೆ ಕಾತ್ಯಾಯಿನಿ ಮಾಡೋದೇನು, ಈ ಕಡೆ ಸಾ ಸಾಧನ ತನ್ನ ಬೇಳೆಕಾಳನ್ನು ಬೇಯಿಸ್ಕೊಳ್ಳೋಕೆ ಮುಂದಾಗೇ ಬಿಟ್ಲಲ್ಲ ರಾಜನ ಯೂಸ್ ಮಾಡಿಕೊಂಡು. ಅಂಥದ್ದೇನಾಗುತ್ತಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಕಂಡೀಷನ್ ಆಗ್ತಾರೆ ಕೇಶವ ಪ್ರಸಾದ್ ಅವ್ರಿಗೆ. ಇಲ್ಲಿ ನನ್ನ ಮಗಳ ಹಾಸಿನಿನ ವೈಸ್ ಚೇರ್ಮನ್ ಮಾಡಬೇಕು, ಸುಭಾಷ್ನ ಅಲ್ಲಿಂದ ಕೆಳಗಿಳಿಸ್ಬೇಕು, ರಾಜಿನ ಲೀಗಲ್ ಅಡ್ವೈಸರ್ ಆಗಿ ತೆಗೆದು ಹಾಕಬೇಕು ಅಂತ. ಇದು ಅಸಾಧ್ಯ ಅಂತ ಹೇಳಲೇಬೇಕಾಗತ್ತೆ ಇಲ್ಲಿ ಕೇಶವ ಪ್ರಸಾದ್. ಆದರೆ ಇಲ್ಲಿ ಕಾತ್ಯಾಯಿನಿ ಮಾತ್ರ ಬಿಟ್ಕೊಡೋದಿಲ್ಲ, ನನ್ನ ಕಂಡೀಷನ್ಗೆ ಒಪ್ಕೋತೀನಿ ಅಂತ ಹೇಳಿದೆ, ಆಮೇಲೆ ಒಪ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಏನು ಮಾಡಬೇಕು ನನಗೆ ಗೊತ್ತು ಅಂತದ್ದಾಗೆ ಕೇಶವ ಪ್ರಸಾದ್ ಕಾತ್ಯಾಯಿನಿ ಮಾತನ್ನು ಕೇಳಬೇಕಾಗತ್ತೆ. ಅದಕ್ಕೋಸ್ಕರನೇ ಮನೆಯವ್ರು ಎಲ್ಲರನ್ನೂ ಕರೆದು ಇನ್ನು ವೈಸ್ ಪ್ರೆಸಿಡೆಂಟ್ ಜಾಗದಿಂದ ಸುಭಾಷ್ನ ಕೆಳಗಿಳಿಸ್ತಿದ್ದೀವಿ, ಅವನ ಹೆಂಡತಿ ಕೂಡ ಇನ್ನು ಮುಂದೆ ಲೀಗಲ್ ಅಡ್ವೈಸರ್ ಆಗಿರುವುದಲ್ಲ, ಆ ಜಾಗಕ್ಕೆ ಹಾಸಿನಿ ಬರ್ತದಾಳೆ ವೈಸ್ ಚೇರ್ಮನ್ ಆಗಿ ಅಂತ ಹೇಳಿದ ತಕ್ಷಣ ಈ ಕಡೆ ಸಾಧನಾಗೆ ಶಾಕ್ ಆಗುತ್ತೆ. ಏನಿದು ಮಾವ, ನಮ್ಗೆ ಯಾರೂ ಕೇಳದೆ ಈ ರೀತಿ ತೀರ್ಮಾನ ಮಾಡ್ತಿದ್ರಲ್ಲ ಅಂದಾಗ ಈ ಕಂಪ್ನಿ ನಂದು ಅಂದಮೇಲೆ ನಾನೇ ತೀರ್ಮಾನ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸುಮನ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಯಾರೇ ರಿಕ್ವೆಸ್ಟ್ ಮಾಡಿಕೊಂಡು ಕೂಡ ಕೇಶವ ಪ್ರಸಾದ್ ಅವರ ನಿರ್ಧಾರ ಬದಲಾಗೋದಿಲ್ಲ. ನಂತರ ಇಲ್ಲಿ ತೀರ್ಥನ ರಿಕ್ವೆಸ್ಟ್ ಮಾಡ್ಕೋತಾಳೆ ಇಲ್ಲಿ ಸುಮನ. ಜೊತೆಗೆ ತೀರ್ಥ ಕೂಡ ಹೇಳ್ತಾರೆ, ಏನಪ್ಪ ಈ ರೀತಿ ಮಾಡೋದು ಸರಿನಾ, ಸುಭಾಷ್ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಿದ್ದ ಅಲ್ವಾ ಅಂತ. ಹೌದೌದು, ನಿಮ್ಮ ಜವಾಬ್ದಾರಿ ಎಲ್ಲ ನಾನು ನೋಡಿದ್ದೀನಿ, ಅವ್ನ ಮನೆ ಮರ್ಯಾದೆನೇ ಬೇಕಾಗಿಲ್ಲ, ನೀನಂತೂ ರಾಜಕೀಯ, ಯಾರು ನನ್ನ ಕಂಪ್ನಿ ಬಗ್ಗೆ ಆಸಕ್ತಿ ತೋರಿಸಿದ್ರೆ ಇವತ್ತು ಬಂದು ಮಾತಾಡ್ತಿದ್ರೆ ನನ್ನ ಕಂಪ್ನಿ ನನ್ನ ಇಷ್ಟ ಅಂದಿರ್ತಾರೆ. ಹಾಗಾಗಿ ಇಲ್ಲಿ ಸುಮನ ಕೇಳ್ಕೊಂಡ್ರು ಕೂಡ ತೀರ್ಥ ಅದು ಅವ್ರ ಕಂಪ್ನಿ ಅವ್ರಿಷ್ಟ, ಯಾರನ್ನ ಇಟ್ಕೊಳ್ಳೋದು ತೆಗಿಯೋದು, ನಾವು ಅಸಹಾಯಕರಾಗಿ ನಿಲ್ಬೇಕಾಗತ್ತೆ, ನಾನು ಮಾತಾಡೋಕ್ಕಾಗೋದಿಲ್ಲ ಅಂತ ತೀರ್ಥ ಹೇಳ್ತಾರೆ. ನಂತರ ಕಾತ್ಯಾಯಿನಿ ಚಿಕ್ಕಮ್ಮನ ಹತ್ರನೇ ಕೇಳ್ಕೊಳ್ಳೋಣ ಅಂತ ಸುಭಾಷ್ ಪರವಾಗಿ ಸುಮನ ಬಂದಿದ್ದೆ. ಕಾತ್ಯಾಯಿನಿ ಚಿಕ್ಕಮ್ಮನ ಕೈ ಕಾಲು ಹಿಡಿದು ಅಂಗಲಾಚಿ ಬೇಡ್ಕೋತಿದ್ದಾಳೆ, ನಿಮ್ಮ ಕೋಪ ಏನೇ ಇದ್ರು ನನ್ನ ಮೇಲೆ ತೀರಿಸ್ಕೊಳ್ಳಿ, ಪಾಪ ಸುಭಾಷ್ ಈಗ ತಾನೇ ಹೋಪ್ಸಿಂದ ಒಂದು ಕಂಪ್ನಿಗೆ ಹೋಗ್ತಿದ್ದ, ಅವನನ್ನು ಕುಗ್ಗಿಸ್ಬೇಡಿ, ಅವ್ನ ಕೆಲಸನ ಕಿತ್ಕೋಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾಳೆ. ಇಲ್ಲಿ ಸುಭಾಷ್ ಕೂಡ ಅದನ್ನು ನೋಡ್ತಿದ್ದಾನೆ. ನೋಡು ಸುಮನ, ನಿನ್ನ ಮೇಲೆ ನನಗೆ ಯಾವುದೇ ರೀತಿ ಜಿದ್ದಿಲ್ಲ, ನಿಜ ಹೇಳಬೇಕು ಅಂದರೆ ನಿನಗೆ ಶಿಕ್ಷೆ ಕೊಡಬೇಕಿತ್ತು, ಆದರೆ ನಾನು ನಿನಗೆ ಶಿಕ್ಷೆ ಕೊಡ್ತಿಲ್ಲ, ನಿಜ ಹೇಳಬೇಕು ಅಂದರೆ ನನ್ನ ಟಾರ್ಗೆಟ್ ನೀನಲ್ಲ, ನನ್ಗೆ ಅನ್ಯಾಯ ಆಗಿರೋದು ಇವ್ರ ಮನೆಯಿಂದ, ನೀನು ಯಾಕೆ ಸುಮ್ಮನೆ ಬಲಿಪಶು ಆಗ್ತಿದ್ಯಾ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಟ್ರೆ ಒಳ್ಳೇದು ಅಂತ ಹೇಳ್ತಿದ್ರು ಕೂಡ ಸುಮ್ಮನೆ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದರಿಂದ ಕಾತ್ಯಾಯಿನಿ ಚಿಕ್ಕಮ್ಮನ ತುಂಬಾ ರಬ್ಬಲ್ ಆಗ್ತಾರೆ, ತಳ್ಳೇ ಬಿಡ್ತಾರೆ. ಇದರಿಂದ ಸುಮ್ಮನೆ ಕಣ್ಣೀರು ಹಾಕ್ತಿದ್ರೆ ಆ ಕಡೆ ಸಾಧನ ರಾಜಿನ ತಲೆ ಸವರಿ ಈ ಕಡೆ ಸುಮನ ವಿರುದ್ಧ ಎತ್ಕಟ್ಟೋಕೆ ಮುಂದಾಗ್ತಿದ್ದಾಳೆ. ಜೊತೆಗೆ ಸುಮನ ಸುಭಾಷ್ ಕೆಲಸನ ಉಳಿಸ್ಬಹುದಿತ್ತು, ಸುಮನ ಮಾತನ್ನ ಕೇಳ್ತಿದ್ರು, ಆದರೂ ಕೂಡ ಸುಮನ ಒಂದು ಮಾತು ಕೂಡ ಆಡಲಿಲ್ಲ. Because ಅವಳಿಗೂ ಕೂಡ ಕೆಲ್ಸಕ್ಕೆ ಹೋಗೋದು ಇಷ್ಟ ಎಲ್ಲ ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ಲು. ನಾನು ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡೆ, ಅವಳು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ಬೆಂಬಲ ಸೂಚಿಸಿದ್ರೆ ಖಂಡಿತ ಮಾವ ಅವಳ ಮಾತನ್ನು ಕೇಳ್ತಿದ್ರಲ್ವ ಅಂತ ಹೇಳಿ ರಾಜಿ ತಲೆಯಲ್ಲಿ ಬೇಡದೇ ಇರೋ ಹುಳಗಳನ್ನ ಬಿಡ್ತಾಳೆ. ಜೊತೆಗೆ ರಾಜಿನ ಕರ್ಕೊಂಡು ಬಂದು ಮೇಲ್ಗಡೆ ನೋಡು ಅಂತ ಹೇಳಿ ಸಾಧನ ಮೇಲ್ಗಡೆ ಟೆರೆಸಲ್ಲಿ ತೋರಿಸ್ತಿದ್ದಾಳೆ ಫಸ್ಟ್ ಫ್ಲೋರಲ್ಲಿ. ಈ ಕಡೆ ಅಲ್ಲಿ ಒಂದು ಗಲಾಟೆ ಆಗ್ತದೆ, ಅದನ್ನ ಕೆಳಗಡೆ ಇಬ್ರು ಕೂಡ ನೋಡ್ತಿದ್ದಾರೆ. ಅಲ್ಲಿ ಸುಮನ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರೆ ಸುಭಾಷ್ ಅದಕ್ಕೆ ನೀವು ಈ ಕಡೆ ಬನ್ನಿ ಅಂತ ಹೇಳಿ, ಅತ್ತೆ ನೀವು ಏನು ಮಾಡ್ತಿದ್ರು ನಿಜವಾಗ್ಲೂ ಅದು ಚೆನ್ನಾಗಿ ಕಾಣಿಸ್ತಿಲ್ಲ, ನೀವು ಮಾಡ್ತಿರೋದು ಸರಿ ಇಲ್ಲ ಅತ್ತೆ, ಯಾಕೆ ಈ ರೀತಿ ನಡ್ಕೋತಿದ್ರ, ಅಲ್ಲಿ ಸುಮನ ಅದಕ್ಕೆ ಏನೂ ಕೂಡ ತಪ್ಪಿಲ್ಲ. ನಿಜ ಹೇಳಬೇಕು ಅಂದರೆ ತಪ್ಪಾಗಿರೋದು ನನ್ನಿಂದ ಅಂದಮೇಲೆ ನನಗೆ ಶಿಕ್ಷೆ ಕೊಡಿ, ಅದನ್ನು ಬಿಟ್ಟು ಅದಕ್ಕೆ ಯಾಕೆ ಈ ರೀತಿ ನಡ್ಕೋತಿದ್ರ? ನಿಜ ಹೇಳಬೇಕು ಅಂದರೆ ರಾಜಿನ ಮದುವೆ ಆಗಿದ್ದು ನಾನು ಅಂದಮೇಲೆ ತಪ್ಪು ಮಾಡಿರೋದು ನಾನು, ನಿಮ್ಮ ಮಗಳಿಗೆ ಮೋಸ ಮಾಡಿದ್ದು ನಾನು ಅಂದಮೇಲೆ ಶಿಕ್ಷೆ ನನಗಾಗಬೇಕೆ ಹೊರತು ನನ್ನ ಅತ್ತಿಗೆಗಲ್ಲ. ನನ್ನ ಅತ್ತಿಗೆ ವಿರುದ್ಧವಾಗಿ ನೀವು ಈ ರೀತಿ ಮಾಡೋದು, ನನ್ನ ಅತ್ತಿಗೆಗೆ ಈ ರೀತಿ ಅವಮಾನ ಮಾಡೋದು ನನಗಿಷ್ಟ ಇಲ್ಲ. ನೀವು ಏನು ಮಾಡ್ತಿದ್ರು ಅದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಅಂದಾಗ ಏನು ನನಗೆ ಇಷ್ಟ ಆಗ್ತಿಲ್ಲ ಹಾಗೆ ಹೀಗೆ ಅಂತ ಎದುರು ಬದ್ರು ಮಾತಾಡ್ತಿದ್ಯಾ ಅಂತ ಹೇಳಿ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ತಾರೆ. ಚಿಕ್ಕಮ್ಮ ಏನು ಮಾಡ್ತಿದ್ರ, ದಯವಿಟ್ಟು ಏನು ಮಾಡಬೇಡಿ ಅಂತ ಇಲ್ಲಿ ಸುಮ್ಮನೆ ಕೇಳ್ಕೊತಾ ಇದ್ರು. ನೀನು ಸುಮ್ಮನಿರು ಅಂತ ಹೇಳಿ ಏನು ನನ್ನ ವಿರುದ್ಧನೇ ಏರು ಧ್ವನಿಲಿ ಮಾತಾಡ್ತಿದ್ಯಾ, ತಪ್ಪು ಮಾಡಿರೋದು ನೀನು. ನಿಜ ಹೇಳಬೇಕು ಅಂದರೆ ನಿನಗೆ ಇಡೀ ಮನೆಯವ್ರಿಗೆ ಶಿಕ್ಷೆ ಕೊಡಬೇಕು. ನಾನು ನಾನು ಕಂಡೀಷನ್ ಹಾಕಿದ್ದೀನಿ ಶಿಕ್ಷೆ ಬದಲಾಗಿ ಅನ್ನೋ ಕಾರಣಕ್ಕೆ ಇವತ್ತು ಇಷ್ಟು ಮಾತಾಡಿ ಸುಮ್ಮನೆ ಆಗ್ತಿದ್ದೀನಿ. ಇಲ್ಲ ಅಂದರೆ ನಿನ್ನ ಕತೆನೇ ಬೇರೆ ಆಗ್ತಿತ್ತು, ನಿನಗೆ ಉಳಿಗಾಲನೇ ಇರ್ತಿರ್ಲಿಲ್ಲ. ಏನು ನನ್ನ ಮುಂದೆನೇ ವಾಯ್ಸ್ ರೇಸ್ ಮಾಡಿ ಮಾತಾಡ್ತಿದ್ಯಾ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ಕೊಂಡು ನನ್ನ ಮುಂದೆ ವಾಯ್ಸ್ ರೇಸ್ ಮಾಡ್ಕೊಂಡು ಬಂದರೆ ನಾನಂತೂ ಸುಮ್ಮನೆ ಸುಮ್ಮನೆ ಇರೋದಿಲ್ಲ. ಈ ರೀತಿ ಮಾತಾಡೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ನನಗೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಸುಭಾಷ್ಗೆ ಗ್ರಹಚಾರ ಬಿಡಿಸ್ತಾರೆ. ನಂತರ ಇಲ್ಲಿ ಸುಭಾಷ್ ಮಾತನಾಡೋದಕ್ಕೆ ಮುಂದಾಗ್ತಿದ್ರೆ ಈ ಕಡೆ ರಾಜಿ ನನ್ ಗಂಡಂಗೆ ಹೊಡಿತಾರ ಅಂತ ಹೇಳಿ ಶಾಕ್ ಆಗಿ ಗ್ರಹಚಾರ ಬಿಡಿಸ್ತೀನಿ ಅಂತ ಹೋಗ್ತಿದ್ರೆ ಎಲ್ಗೆ ಹೋಗ್ತಿದ್ಯಾ ನಿಂತ್ಕೋ ಅಂತ ಸಹನ ತಡೀತಾರೆ. ಆ ಕಡೆ ಸುಭಾಷ್ ನಾ ಸುಮ್ಮನೆ ತಡೆದು ಬಂದ್ಬಿಡು ಹೋಗೋಣ, ಸುಮ್ಮನೆ ಮಾತಾಡೋದು ಬೇಡ, ಜಗಳ ಆಗತ್ತೆ ಅಂತ ಹೇಳಿ ಸುಮ್ಮನೆ ಸುಭಾಷ್ನ ಕರ್ಕೊಂಡು ಹೋಗ್ತಾರೆ. ನಂತರ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ ಕಾತ್ಯಾಯಿನಿ. ಆದರೆ ಇಲ್ಲಿ ರಾಜಿ ಮಾತ್ರ ನನ್ ಗಂಡಂಗೆ ಹೊಡಿತಾರ ಅವರು ಯಾಕೆ ಅಂತ ನಾನು ಕೇಳ್ತೀನಿ ಅಂದಾಗ ಏನು ಮಾಡ್ತಿದ್ಯಾ ನೀನು, ಅಲ್ಲಿ ಸುಮ್ಮನೆ ನೋಡ್ಕೊಂಡು ನಿಂತಿದ್ಲಲ್ವಾ, ಅಷ್ಟೆಲ್ಲ ನಿನ್ ಗಂಡ ಯಾಕೆ ಮಾಡ್ತಿದ್ದಾನೆ? ಸುಮ್ಮನ ಕಾರಣಕ್ಕೋಸ್ಕರ ಸುಮ್ಮನ ನಾಟಕನ ಅವನು ನಿಜ ಅನ್ಕೊಂಡು ಅದಕ್ಕೆ ಅದಕ್ಕೆ ಅಂತ ಹೇಳಿ ಎಮೋಷ್ನಲಿ ಅದಕ್ಕೆ ಪರ ಹೋಗಿ ಕಾತ್ಯಾಯಿನಿ ಚಿಕ್ಕಮ್ಮನ ವಿರೋಧ ಕಟ್ಕೋತಿದ್ದಾನೆ. ಕಾತ್ಯಾಯಿನಿ ಚಿಕ್ಕಮ್ಮನ ವಿರೋಧ ಕಟ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿನಗೆ? ಇವತ್ತು ಕಪಾಳಕ್ಕೆ ಬಾರಿಸಿದ್ದಾರೆ, ನಾಳೆ ಅವ್ನ ಜೀವನೇ ತೆಗಿತಾರೆ ಅಂದಾಗ ರಾಜಿ ಶಾಕ್ ಆಗ್ತಾಳೆ. ಏನು ಮಾತಾಡ್ತಿದ್ರ ಅಕ್ಕ ನೀವು ಅಂದಾಗ ಹೌದು, ಏನು ಅನ್ಕೊಂಡಿದ್ಯಾ ರಾಜಿ, ಕಾತ್ಯಾಯಿನಿ ಚಿಕ್ಕಮ್ಮನ ಅವ್ರು ಸುಮ್ಮನೆ ಅಂತ ಅನ್ಕೋಬೇಡ. ಅವತ್ತು ನನ್ನ ಗಂಡನ ಜೀವ ತೆಗಿಯೋಕೆ ನೋಡಿದ್ರು, ಆದರೆ ಇವತ್ತು ನಿನ್ನ ಗಂಡನ ಜೀವ ತೆಗಿಯೋಕೆ ನೋಡ್ತಿದ್ದಾರೆ. ಖಂಡಿತ ಇದು ಹಾಗೆ ಆಗತ್ತೆ, ನಿನ್ನ ಗಂಡ ಬರೀ ಆ ಸುಮನ ಪರವಾಗಿ ಹೋಗ್ತಾ ಇದ್ರೆ ಅಂತ ಹೇಳ್ತಿದ್ದಾರೆ. ಇಲ್ಲ, ನನಗೆಲ್ಲಾನು ಕೂಡ ಅತ್ತೆ ಮಾವನ ಜೊತೆ ಮಾತಾಡಲೇಬೇಕು ಅಂತ ಹೇಳಿ ನಾನು ಅತ್ತೆ ಮಾವನ ಜೊತೆ ಮಾತೇ ಮಾತಾಡ್ತೀನಿ, ಇದನ್ನೆಲ್ಲ ಸಹಿಸ್ಕೊಂಡು ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಇಲ್ಲಿ ರಾಜಿ ತೀರ್ಮಾನ ಮಾಡಿ ಅತ್ತೆ ಮಾವನ ಹತ್ರ ಹೋಗಿ ಪ್ರಶ್ನೆ ಮಾಡ್ತೀನಿ ಅಂತ ಮುಂದಾಗ್ತಿದ್ದಾಳೆ. ಈ ಕಡೆ ಸಾಧನ ಅಂತೂ ಫುಲ್ ಖುಷಿ, ಅವಳು ಕಿರು ಬೆರಳಲ್ಲಿ ಆಡಿಸೋ ಗೊಂಬೆ ಆಗ್ಬಿಟ್ಟಿದ್ದಾಳೆ ರಾಜಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.